ಹೈನುಗಾರಿಕೆ ಲಾಸು. ಪ್ಯೂರ್ HF ಆದರೆ, ಪ್ಯೂರ್ ಜೆರ್ಸಿ ಆದರೆ ಅದಕ್ಕೆ ಕಾಯಿಲೆಗಳು ಜಾಸ್ತಿ. HF ಅಂತ ಬಂದಾಗ ಅದು ನಮ್ಮ ದೇಶೀಯ ತಳಿ ಅಲ್ಲ. ದಿನಕ್ಕೆ 100 ಲೀಟ್ರ್ ಹಾಲನ್ನು ಶೃಂಗೇರಿ ಮಠಕ್ಕೆ ಕೊಡ್ತಾ ಇದ್ದೀನಿ ನಾನು. ಹೈನುಗಾರಿಕೆ ಮಾಡೋಕ್ಕಾಗಲ್ಲ ಅನ್ನುವ ಈ ಪರಿಸ್ಥಿತಿಗೆ ಬನ್ನಿ ಸರ್, ನಾ ತೋರಿಸ್ತೀನಿ. 25 ವರ್ಷದಿಂದ ಹೈನುಗಾರಿಕೆ ಮಾಡ್ತಾಯಿದ್ದೀನಿ, ಬನ್ನಿ ನೋಡುವಂತೆ. ನನಗೆ ಯಾವುದೇ ರೀತಿಯಾದ ಲಾಸ್ ಆಗಿಲ್ಲ ಸರ್. 25 ವರ್ಷದಿಂದ ನಡೆಸೋಕ್ಕೆ ಸಾಧ್ಯ ಇಲ್ಲ ಲಾಸ್ ಆದರೆ ಸರ್, ಅದನ್ನು ಒಂದು ಗಮನ ಇಸ್ಕೊಳ್ಳಿ. ದೇಶೀಯ ತಳಿಗಳಾಗಿರ್ತಕ್ಕಂಥ ಸಾಹಿವಾಲ್ ಆಗಿರ್ಬೋದು, ಕಾಂಕ್ರೇಜ್ ಆಗಿರ್ಬೋದು, ಹಳ್ಳಿಕಾರ್ ಆಗಿರ್ಬೋದು, ದೇಶೀಯ ತಳಿಗಳೇ ತುಂಬ ತುಂಬ ಒಳ್ಳೊಳ್ಳೆ ಹಸುಗಳಿದೆ. ಒಣ ಹುಲ್ಲು ಹಾಕ್ತೀವಿ, ಹಸಿ ಹುಲ್ಲು ಹಾಕ್ತೀವಿ. ಹೀಗೆ ಹೈನುಗಾರಿಕೆಯನ್ನು ಮಾಡಬೇಕು ಅನ್ನೋ ಇಚ್ಛಾಶಕ್ತಿ ಎಲ್ಲಿವರೆಗೆ ಇರುತ್ತೋ ಅಲ್ಲಿವರೆಗೂ ಖಂಡಿತ ಮಾಡೋಕ್ಕೆ ಸಾಧ್ಯ ಇದೆ.
ಸರ್, ಈಗ ಹಾಲಲ್ಲಿ ಅಷ್ಟೇನೆ ಆದಾಯನ ಅಥವಾ ಬೇರೆ ಬೇರೆ ಇನ್ನೇನು ಆದಾಯ ಇದೆ ಈಗ ಹಸುಗಳಿಂದ?
ಹಾಂ, ಹಾಲು ನೋಡಿ, ಇದು ಭಾಳ ಒಳ್ಳೆಯ ಪ್ರಶ್ನೆಯನ್ನು ಕೇಳಿದ್ರೆ. ಈ ಹಾಲಿನ ಜೊತೆಗೆ ಉಪ ಉತ್ಪನ್ನಗಳಿದೆ. ನಾವು ಬೆಣ್ಣೆ ಮಾಡ್ತೀವಿ, ಬೆಣ್ಣೆಯಿಂದ ತುಪ್ಪ ಮಾಡ್ತೀವಿ. ಬೆಣ್ಣೆಗೂ ಬೆಲೆ ಇದೆ, ತುಪ್ಪಕ್ಕೂ ಬೆಲೆ ಇದೆ. 100% ಆರ್ಗ್ಯಾನಿಕ್ ಇದೆ, ಇದು 100% ಆರ್ಗ್ಯಾನಿಕ್ ಇದೆ. ಎರಡನೇದು ಅಡಲ್ಟ್ರೇಷನ್ ಇವತ್ತಿನ ಕಾಲದಲ್ಲಿ ಸಿಕ್ಕಾಪಟ್ಟೆ ಇದೆ. ತುಪ್ಪಕ್ಕಾಗಲಿ ಬೆಣ್ಣೆಗಾಗಲಿ ಅಡಲ್ಟ್ರೇಷನ್ ಇದೆ. ಇದು ಯಾವುದೂ ಇಲ್ಲ ನಮ್ಮಲ್ಲಿ ತೊಗೊಂಡ್ರೆ, ಇದು ಒಂದು. ಎರಡನೇದು ಸಗಣಿ. ಸಗಣಿ ನಾವು ಅದನ್ನು ಕಾಂಪೋಸ್ಟ್ ಮಾಡ್ತೀವಿ. ಕಾಂಪೋಸ್ಟ್ ಮಾಡಿ ಜೀವಾಮೃತ ಮಾಡ್ತೀವಿ, ಘನಜೀವಾಮೃತ ಮಾಡ್ತೀವಿ ಸಗಣಿಲಿ ಎಲ್ಲವನ್ನು ಮಾಡಿ ನಾವು. ಹಾಗಾಗಿ ಆರ್ಗ್ಯಾನಿಕಲಿ, ಸಂಪೂರ್ಣ ಆರ್ಗ್ಯಾನಿಕ್ಕು ನಾನು ಕಳೆದ 25 ವರ್ಷಗಳಿಂದ ಈ ಹಸುಗಳನ್ನು ಸಾಕಾಣಿಕೆ ಮಾಡೋದ್ರಿಂದನೇ ಮಾಡ್ತಾಯಿದ್ದೀನಿ ಅನ್ನುವಂಥ ಹೆಮ್ಮೆ ಇದೆ ನನಗೆ, ಒಂದು ತೃಪ್ತಿ ಇದೆ, ಸಂತೋಷ ಇದೆ. ನನ್ನ ಭೂಮಿಯನ್ನು ನಾನು ಹಾಳು ಮಾಡಲಿಲ್ಲ, ರಾಸಾಯನಿಕ ಗೊಬ್ಬರವನ್ನು ನಾನು ಹಾಕಲಿಲ್ಲ, ರಾಸಾಯನಿಕ ಮುಕ್ತವಾಗಿರ್ತಕ್ಕಂಥ ಭೂಮಿಯನ್ನು ನಾನು ಮಾಡಿದ್ದೀನಿ. ನನ್ನ ಏನು ಈಗ 15-20 ಎಕರೆ ಜಾಗ ಇದೆ, ಅಲ್ಲಿ ನಾನು ಪೆಸ್ಟಿಸೈಡ್ಸ್ ಹೊಡೆಯೋದಾಗಲಿ, ರಾಸಾಯನಿಕ ಕ್ರಿಮಿನಾಶಕಗಳನ್ನು ಹೊಡೆಯೋದಾಗಲಿ, ರಾಸಾಯನಿಕ ಗೊಬ್ಬರಗಳನ್ನು ಉಪಯೋಗಿಸೋದು ಮಾಡ್ತಾಯಿಲ್ಲ. ಅದರೊಳಗೂ ಆರ್ಗ್ಯಾನಿಕಲ್ಲಿ ಹಲವಾರು ಇದಿದೆ. ಈಗ ಸಡನ್ನಾಗಿ ಯಾವುದೋ ಒಂದು ತರಕಾರಿಗೆ ಗಿಡಕ್ಕೆ ಯಾವುದೋ ಒಂದು ಹುಳ ಅಟ್ಯಾಕ್ ಆಯಿತು, ಆ ಸಮಯದಲ್ಲಿ ಏನು ಮಾಡಬೇಕು ಅಂತ ಅದಕ್ಕೆ ನಮ್ಮದೇ ಆಗಿರ್ತಕ್ಕಂಥ ನೀಮಿದೆ. ಆಮೇಲೆ ಬೂದಿ ಇದೆಯಲ್ಲ, ಬೂದಿ ಸಾಮಾನ್ಯವಾಗಿ ನೀವು ಘನಜೀವಾಮೃತವನ್ನು ಜೀವಾಮೃತವನ್ನು ಹಾಕಿ ಬೆಳೆಸಿದ್ದಕ್ಕೆ 99% ಯಾವುದೋ ಕ್ರಿಮಿನಾಶಕಗಳ ಹೊಡೆಯುವಂಥ ಅವಶ್ಯಕತೆ ಬರೋದಿಲ್ಲ. ಈಗ ನಿಮಗೆ 365 ದಿವಸನೂ ನಿಮಗೆ ಇಲ್ಲಿ ಹಾಲಿನ ಉತ್ಪನ್ನದಿಂದ ಹಣ ಬರುತ್ತೆ. ಸೊ ಇದೊಂದು ಮತ್ತೊಂದು ಆದಾಯ. ಇದನ್ನು ನೀವು ಒಂದು ಹಂತದವರೆಗೂ ಅದನ್ನು ಕ್ಲೀನಾಗಿ ಮಾಡ್ಕೊಂಡು ಹೋದರೆ ಬಹಳ ಉತ್ತಮವಾದ ಹಣವನ್ನು ಗಳಿಸೋದಕ್ಕೆ ಅವಕಾಶ ಇದೆ. HF ಅಂತ ಬಂದಾಗ ಅದು ನಮ್ಮ ದೇಶೀಯ ತಳಿ ಅಲ್ಲ. ಅದರೊಳಗೆ ನಮ್ಮ ದೇಶೀಯ ತಳಿಗಳಲ್ಲಿರ್ತಕ್ಕಂಥ ಉತ್ಕೃಷ್ಟವಾಗಿರ್ತಕ್ಕಂಥ ಪ್ರೋಟೀನ್ ಏನಿದೆ ಅದು ಇರೋದಿಲ್ಲ. ಆದ್ದರಿಂದ ಅದು ಒಳ್ಳೆಯದು ಅಲ್ಲ. ಆಮೇಲೆ ಎಲ್ಲ ಮಿಶ್ರಣ ಜಾತಿಯಿಂದ ಈಗ ನಮಗೇನು KMFನಿಂದ ಅಥವಾ ಇನ್ಯಾವುದೋ ಒಂದು ಕೊಟ್ಟೆ ಹಾಲು ಬರುತ್ತಲ್ಲ, ಇದು ಯಾವುದು ಕೂಡ ಉತ್ತಮ ಅವತ್ತಿಂದ ಅವತ್ತಿಂದಲ್ಲ, ತಾಜಾ ಹಾಲಲ್ಲ.
ಆಮೇಲೆ ನಾವು ನೋಡಿ, ಇದು ಸಂಪೂರ್ಣ ಆರ್ಗ್ಯಾನಿಕ್ ಆಗಿರೋದ್ರಿಂದ ಇಲ್ಲಿ ನಿಮಗೆ ಹಾಲು ಕೂಡ ಅಷ್ಟು ಉತ್ಕೃಷ್ಟವಾಗಿರುತ್ತೆ. ಪ್ಯೂರ್ HF ಆದರೆ, ಪ್ಯೂರ್ ಜೆರ್ಸಿ ಆದರೆ ಅದಕ್ಕೆ ಕಾಯಿಲೆಗಳು ಜಾಸ್ತಿ. ಇವು ಆ ಥರದಲ್ಲಿ ನಮ್ಮ ಮಲೆನಾಡಿಗೆ ಸೂಟಬಲ್. ಈ ಮಿಶ್ರ ತಳಿಗಳು ಏನಿದೆ, ಇದು 25 ವರ್ಷದಿಂದ ಮಾಡ್ಕೊಂಬರ್ತಿದ್ದೀನಿ. ದಿನಕ್ಕೆ 100 ಲೀಟ್ರ್ ಹಾಲನ್ನು ಶೃಂಗೇರಿ ಮಠಕ್ಕೆ ಕೊಡ್ತಾ ಇದ್ದೀನಿ ನಾನು. ಅರ್ಥ ಆಯ್ತಾ? ಕಳೆದ 25 ವರ್ಷಗಳಿಂದ ನಾನು ಈ ಹೈನುಗಾರಿಕೆಯನ್ನು ಮಾಡ್ತಾ ಯಶಸ್ವಿ ಆಗಿದ್ದೀನಿ ಅಂತ ಹೇಳಿದರೆ ತಪ್ಪಾಗಲಾರ್ದು. ಯಾಕೆಂದರೆ 25 ವರ್ಷಗಳ ಸುದೀರ್ಘ ಮಾಡೋದಿದೆಯಲ್ಲ, ಅದು ಅಷ್ಟು ಸುಲಭದ ಕೆಲಸ ಅಲ್ಲ ಸರ್. ಇಲ್ಲಿ ಯಾರೇ ಆಗಿರಲಿ, ಯಾವಾಗ ನೀವು ಕ್ವಾಲಿಟಿ ಮತ್ತು ಸಮಯ ಪ್ರಜ್ಞೆ ಭಾಳ ಮುಖ್ಯ. ಹಸು ಸಾಕಾಣಿಕೆಯಲ್ಲಿ ಅವಕ್ಕೂ ಅಷ್ಟೇ ಸಮಯ ಪ್ರಜ್ಞೆ. ಇಷ್ಟು ಗಂಟೆಗೆ ಹಾಲು ಕರಿಯೋದು, ಇಷ್ಟು ಗಂಟೆಗೆ ಅದಕ್ಕೆ ಹಿಂಡಿ ಕೊಡೋದು, ಅದಕ್ಕೆ ಇಷ್ಟು ಪ್ರಮಾಣದಲ್ಲೇ ಹಿಂಡಿ ಕೊಡಬೇಕು ಅಂತ ಇದೆ. ಮತ್ತು ಅದಕ್ಕೆ ಪ್ರತಿ ಕ್ಲೀನ್ ನೀಟ್ನೆಸ್ ಭಾಳ ಮುಖ್ಯ. ಹಸು ಆರೋಗ್ಯಕ್ಕೆ ಮುಖ್ಯ ಕಾರಣ ಅವಕ್ಕೆ ದಿನಾಲು ಸ್ನಾನ ಮಾಡಿಸ್ಬೇಕು, ಸ್ವಚ್ಛವಾಗಿಟ್ಕೋಬೇಕು. ಇದನ್ನು ಇಷ್ಟು ಒಂದೇ ನೋಡಿ, ಸೊಳ್ಳೆ ಗಿಳ್ಳೆ ಏನೂ ಇಲ್ಲ, ಸ್ವಚ್ಛತೆ. ಆಮೇಲೆ ಹಾಲು ಉತ್ಕೃಷ್ಟವಾಗಿರುವುದಕ್ಕೋಸ್ಕರನೇ ಮಠದವರು ಇವತ್ತಿಗೂ ಕೂಡ ನನ್ನ ಹಾಲನ್ನು ಕಳೆದ 25 ವರ್ಷಗಳಿಂದನೂ ಇಲ್ಲಿ ತಗೋತಾ ಇದ್ದಾರೆ, ನನ್ನ ಹತ್ರ ತಗೋತಾ ಇದ್ದಾರೆ.